Welcome, welcome, welcome. ಇವತ್ತು ವಿಶೇಷವಾಗಿರಂತಹ ಒಂದು ಇಂಟರ್ವ್ಯೂ ಮಿಸ್ಟರ್ manu M R ಅವ್ರ ಜೊತೆ. ಇವರು bannangadi, ಪಾಂಡವಪುರ ತಾಲೂಕು ಮತ್ತೆ ಮಂಡ್ಯ ಡಿಸ್ಟಿಕ್ ಇಂದ ಬಿಲಾಂಗ್ ಮಾಡ್ತಾರೆ. ಸುಮಾರು 8 ವರ್ಷಗಳಿಗಿಂತ ಹೆಚ್ಚು ಅಧಿಕವಾಗಿರುವಂತಹ ಕಂಪ್ಯೂಟರ್ ಫೀಲ್ಡ್ ಅಲ್ಲಿ ಇವರ ಎಕ್ಸ್ಪೀರಿಯನ್ಸ್. ಗ್ರಾಮ ಒನ್ ಮತ್ತು CSC center ಅನ್ನ ತಗೊಂಡು ಇವತ್ತು ಅನೇಕ ಸಾವಿರಾರು ಜನರಿಗೆ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದು ತುಂಬಾ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಒಂದು ಗ್ರಾಮೀಣ ಮಟ್ಟದಲ್ಲಿ ಒಬ್ಬ ಉತ್ಸಾಹಿ ಯುವಕ ಇದನ್ನ ಮಾಡ್ತಾ ಇದ್ದಾರೆ, ಈ ಒಂದು ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತು ನಮಗೆ ಈ ಒಂದು ವೇದಿಕೆಯಲ್ಲಿ manu M R ಅವರು ಬಂದಿದ್ದಾರೆ. manu M R ಅವರೇ, ನಿಮಗೆ welcome ಈ ಒಂದು ಸ್ಪೆಷಲ್ ಆಗಿರುವಂತಹ ಇಂಟರ್ವ್ಯೂಗೆ ನೀವು ಬಂದಿದ್ದಕ್ಕೆ.
ನಮಸ್ಕಾರ ಸರ್, thank you.
ನಮಸ್ತೆ. ಓಕೆ, ಇವತ್ತು ಈ ಇಂಟರ್ವ್ಯೂ ತುಂಬಾ ಇಂಟ್ರೆಸ್ಟಿಂಗ್ ಆಗ್ಲಿದೆ. ಯಾಕೆಂತಂದ್ರೆ ನಾವು ಅನೇಕ ವಿಚಾರಗಳನ್ನ ಅವ್ರ ಜೊತೆ ತಿಳ್ಕೊಳ್ಳೋಣ. ಯಾಕೆಂತಂದ್ರೆ ರಿಯಲ್ ಫೀಲ್ಡ್ ಅಲ್ಲಿ ವರ್ಕ್ ಮಾಡಂತಹ ಅನೇಕ cyber cafe, CSC center ಅಥವಾ ಕಂಪ್ಯೂಟರ್ ಸೆಂಟರ್, ಗ್ರಾಮ ಒನ್ ಸೆಂಟರ್ ಏನ್ ನಡೆಸ್ತಾ ಇದ್ದಾರೆ ಅವರಿಗೆಲ್ರಿಗೂ ಸಹ ಇವರು ಆದರ್ಶ ಅಂತ ಹೇಳ್ಬೋದು. ಯಾಕೆಂದ್ರೆ ಒಬ್ಬ ಯುವಕ, ಉತ್ಸಾಹಿ ಯುವಕ ಅದನ್ನ ಮಾಡ್ತಾ ಇದ್ದಾರೆ, ಪಾಸಿಟಿವ್ ಆಗಿ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಎಲ್ರೂ ಸಹ ನಿಂತು ನೋಡ್ಬೇಕು, ಪ್ಲಸ್ ಅಪ್ರಿಶಿಯೇಟ್ ಮಾಡ್ಬೇಕು. ಅಂತಹ ಸರ್ವಿಸ್ ಅನ್ನ ಮಾಡ್ತಾ ಇರೋದ್ರಿಂದ ಅದ್ ಯಾವ ತರ ಮಾಡ್ತಾ ಇದಾರೆ, ಅದನ್ನ ನಾವು ಏನಾದ್ರೂ ಅಳವಡಿಸ್ಕೊಳ್ಬಹುದಾ ಅಂತ ಹೇಳಿ ನೋಡೋಣ. ಅದರಲ್ಲಿ ಸರ್ ಕೆಲವೊಂದು ಕ್ವಶನ್ಗಳ ಮೂಲಕ ನಮ್ಮ ವ್ಯೂವರ್ಸ್ಗೂ ಸಹ ನೀವು ಗೈಡ್ ಮಾಡ್ಲಿಕ್ಕೆ ಆಗ್ಬೋದು ಅಂತಂದ್ರೆ ತುಂಬಾ ಹೆಲ್ಪ್ ಆಗತ್ತೆ ಈ ಒಂದು special interview ನಲ್ಲಿ.
ಹಾ ಸರ್, ಮಾಡೋಣ ಸರ್.
ಹಾ ಸರ್. ಸರ್, ಈಗ ಒಂದು ಪ್ರಮುಖವಾಗಿರಂತಹ ಕ್ವಶನ್ ಏನಂತಂದ್ರೆ ನಿಮ್ಮ 3 ಬಿಗ್ಗೆಸ್ಟ್ ಲರ್ನಿಂಗ್ ಅಂದ್ರೆ ನಿಮ್ಮ ಈ ಒಂದು infotech Kannada ದ ಜರ್ನಿಯಲ್ಲಿ, ಅಂದ್ರೆ ನಮ್ಮ ಜೊತೆ ನೀವು ಸೇರಿದೀರಾ, ಅನೇಕ ವರ್ಷಗಳಿಂದ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನಮ್ಮ ಕೋರ್ಸ್ ತಗೊಂಡಾಗಿಂದ ಏನು ನಿಮ್ಮ ಎಕ್ಸ್ಪೀರಿಯನ್ಸ್ ಇದೆ ಅಥವಾ ಯಾವ ತರ ನಿಮ್ಮ ಇದಿದೆ, ಲರ್ನಿಂಗ್ ಏನಿದೆ ಅಂದ್ರೆ ಪ್ರಮುಖ 3 ಲರ್ನಿಂಗ್ ಅನ್ನ ನೀವು ತಿಳಿಸ್ಬೋದು ಅಂತ ಆದ್ರೆ.
ಹಾ ಸರ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಸರ್ ಬಗ್ಗೆ ಫಸ್ಟ್ ಹೇಳ್ತೀನಿ. ಆಮೇಲೆ ಸರ್ ಯಾವ ತರ ಹೇಗೆ ಪರಿಚಯ ಏನು ಅಂತ ಫಸ್ಟ್ ಸರ್ ಕೇಳಿದ ಕ್ವಶನ್ಸ್ ಪ್ರಕಾರ ಮೊದಲನೇ ಪಾಯಿಂಟ್ ಹೇಳ್ತೀನಿ. ದಿನನಿತ್ಯ ಅಂದ್ರೆ ಹೊಸ ಹೊಸ ಸರ್ವಿಸ್ಗಳು ಏನ್ ಬೇಕು, ಅದ್ರ ಬಗ್ಗೆ ಏನೇನ್ ಕಲಿಬೇಕು, ಅದ್ರದ್ದು ಒಂದು ಅವಕಾಶ ಸಿಗ್ತದೆ. ಮೊದಲಾಗಿ ಏನೇನ್ ಹೊಸ ಹೊಸ ವಿಚಾರಗಳು ಕಲಿಬೇಕು, ಇಲ್ಲ ಸರ್ವಿಸ್ಗಳಾಗ್ಲಿ ಆ ತರ ಮಾಹಿತಿ ಏನಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ ಸರ್ ಮೊದಲನೇದಾಗಿ.
Okay, great sir.
ಹೌದು ಸರ್, ಕಸ್ಟಮರ್ ಜೊತೆ ಹೇಗೆ ಮಾತಾಡ್ಬೇಕು, ಮತ್ತೆ ಹೇಗೆ ಸರ್ವಿಸ್ ಕೊಡ್ಬೇಕು, ಮತ್ತೆ ಹೇಗ್ ನಡ್ಕೋಬೇಕು, ಅವ್ರ ಹತ್ರ ಹೇಗ್ ಮಾತಾಡ್ಬೇಕು, Behaviour ಅದೆಲ್ಲ.
Okay, great. Hmm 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 ಓಕೆ,
ಆ ಥರ ಇರ್ಬೋದು. ಈಗ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದಾಗ ಏನು ಅಂತ 50, 10, 20 ಮೆಂಬರ್ಸ್ ಆ ಥರ ಪರಿಚಯ ಇದ್ರು ಸರಿ, ಆ ಥರ ಕಾಂಟ್ಯಾಕ್ಟ್ ಇರ್ತಿತ್ತು. ಆಮೇಲೆ ಅವ್ರ ನಂಬರ್ ಎಲ್ಲ ಆ ಥರ ಕಲೆಕ್ಟ್ ಮಾಡೋ ಆ ಥರ ಇರ್ಲಿಲ್ಲ. ಈಗ ಹೆಚ್ಚು ಕಮ್ಮಿ ಒಂದು 10ರಿಂದ 20 ಸಾವಿರ ಜನ ಕಾಂಟ್ಯಾಕ್ಟ್ ನನ್ನ ಹತ್ರ ಇದೆ ಸರ್. ಈಗ ಅದನ್ನ ಕಾಂಟ್ಯಾಕ್ಟ್ infotech Kannada ದಿಂದ ಹೆಲ್ಪ್ ಆಯ್ತು ಸರ್. ಅದೊಂದು ಕಾಂಟ್ಯಾಕ್ಟ್ ನಂಬರ್ ಸೇವ್ ಮಾಡೋ ಥರ
great great sir, great. ಅಂದ್ರೆ ತುಂಬಾ
ಒಂದ್ ದಿನಕ್ಕೆ 20 23 ಅಂದ್ರು ಅದೆಲ್ಲ ಎಂಟ್ರಿ ಆಗಿ ಈಗ 20,000 ಎಂಟ್ರೀಸ್, ಕಾಂಟ್ಯಾಕ್ಟ್ ನಂಬರ್, ಡೀಟೇಲ್ಸ್, ಅವ್ರು ಏನೇನ್ ಸರ್ವಿಸ್ ತಗೊಂಡಿದ್ರು ಅದ್ರದ್ದು ಡೀಟೇಲ್ಸ್ ಎಲ್ಲ ಇದೆ ಸರ್ ಈಗ ನನ್ನ ಹತ್ರ.
ಹ್ಮ್.
ಅದೊಂದು ಸಿಗುತ್ತೆ.
Great sir, great sir, great. ಅಂದ್ರೆ ಪ್ರತಿ ದಿವಸ ನೀವು ನಂಬರ್ಗಳನ್ನ ಸೈಬರ್ ಕೆಫೆ ಮ್ಯಾನೇಜ್ಮೆಂಟ್ ಅಲ್ಲಿ ಸ್ಟೋರ್ ಮಾಡ್ತಾ ಬಂದಿರೋದ್ರಿಂದ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಬೆಳೀತು, ಮತ್ತೆ ಯಾವ್ಯಾವ ಸರ್ವಿಸಿಗೆ ಬಂದಿದ್ರು ಅನ್ನೋದು ಸಹ ಅದು ಬೆಳೆದಿರೋದ್ರಿಂದ ಒಂದು 20,000 ಹತ್ತತ್ರ ಕಾಂಟ್ಯಾಕ್ಟ್ಸ್ ಗಳಿದೆ ನಿಮ್ಮ ಹತ್ರ ಇವಾಗ.
ಸರ್ ಹೌದು, CCM website ಇಂದ.
Great sir, great. ತುಂಬಾ ಅಪ್ರಿಶಿಯೇಟ್ ಮಾಡುವಂತಹ ವಿಚಾರ. ಯಾಕೆಂದ್ರೆ ಸೈಬರ್ ಕೆಫೆ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು ಟೂಲ್ ಅಂತ ಆದ್ರೂ ಸಮೇತ ಅದನ್ನ ಪಾಸಿಟಿವ್ ಆಗಿ ನೀವು ಯಾವ ತರ ಬಳಸ್ಕೊಂಡಿದ್ದೀರಾ, ಅದರಿಂದ ಎಷ್ಟು ದೊಡ್ಡ ನಂಬರ್ ಕ್ರಿಯೇಟ್ ಆಗಿದೆ ಅಂತಂದ್ರೆ ಅದು ನಿಜವಾಗ್ಲೂ ಹೆಮ್ಮೆಯ ವಿಚಾರ. ಸೇಮ್ ಅದೇ ತರ ನೀವು ಈ ಫೀಲ್ಡ್ ಅಲ್ಲಿ ಎಂಟ್ರಿ ಆದ್ರಿ ಅಂದ್ರೆ ಈ ಫೀಲ್ಡಿಗೆ ಬರೋದ್ಕಿಂತ ಮುಂಚಿನ ಒಂದು ಸ್ವಲ್ಪ ಸ್ಟೋರಿ ಹೇಳ್ಕೊಳ್ಬಹುದು ಅಂತ ಆದ್ರೆ ಅದನ್ನ ಸಾರ್ವಜನಿಕರಿಗೂ ಸಹ ಅನುಕೂಲ ಆಗ್ಬೋದು, ಕೇಳೋರಿಗೂ ಸಹ ಅನುಕೂಲ ಆಗ್ಬೋದು ಅಂತ ಹೇಳಿ.
ಸರ್, ಫಸ್ಟ್ ನಾನು ಎಜುಕೇಶನ್ ಎಲ್ಲ ಮುಗಿಸಿ ಕೆಲಸ ಹುಡುಕ್ತಾ ಇದ್ದೆ. ಕೆಲಸ ಇರ್ಲಿಲ್ಲ, ಒಂದ್ ವರ್ಷ ಮನೇಲೇ ಇದ್ದೆ. ಒಂದ್ ವರ್ಷ ಏನೋ ಕೆಲಸ ಇಲ್ಲದೆ ಮನೇಲಿ ಬೈಸ್ಕೊಂಡು, ಮನೇಲಿ ಏನ್ ಮಾಡ್ಬೇಕು ಅಂತ ಕೆಲಸ ಗೊತ್ತಿಲ್ಲದೆ ಸುಮ್ನೆ ಈ ತರ ಹುಡುಕ್ಬೇಕಿದ್ರೆ ಅದು ಫ್ಯಾಕ್ಟ್ರಿಗಳು, ಫ್ರೆಂಡ್ಸ್ ಎಲ್ಲ ಸೇರಿ ಫ್ಯಾಕ್ಟ್ರಿ ಅದು ಇದು 7,000 5,000 ಇದೆಲ್ಲ ಸ್ಟಾರ್ಟಿಂಗ್ ಕೆಲ್ಸಕ್ಕೆ ಹೋದೆ ಸರ್ ಫಸ್ಟ್ ಟೈಮ್ ಫ್ಯಾಕ್ಟ್ರಿಗಳಿಗೆ. ನೆಕ್ಸ್ಟ್ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂತ ಅದನ್ನ ನಾನು ಮಾಡ್ಕೊಂಡೆ. ನೆಕ್ಸ್ಟ್ ಅಪ್ರೆಂಟಿಸ್ ಟ್ರೈನಿಂಗ್ ಎಲ್ಲ ಮಾಡಿ ಫ್ಯಾಕ್ಟ್ರಿಲಿ ಒಂದು 5ರಿಂದ 6 ವರ್ಷ ವರ್ಕ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಪುನಃ ವರ್ಕ್ ಮಾಡಿ ಅದನ್ನ ಯಾಕೋ ಇದು ಏನು 5ರಿಂದ 6,000 7,000 ಎಲ್ಲ ಬೈಸ್ಕೊಂಡು ಈ ತರ ಏನಂತ ಸರಿ ಯಾಕೋ ಸರಿ ಅಂತ ಅನಿಸ್ಲಿಲ್ಲ.
Okay.
ಪುನಃ ಅದನ್ನ ರಿಸೈನ್ ಮಾಡಿ ನಾನೇ ಕಂಪ್ನಿ ವರ್ಕ್ ಫ್ಯಾಕ್ಟ್ರಿಲಿ ರಿಸೈನ್ ಮಾಡಿ ಪುನಃ ಮನೆಗೆ ಬಂದು ಪುನಃ 6 ಮಂತ್ ಏನೇ ಕೆಲಸ ಇಂದ ಮನೇಲೆ ಕೂತೀನಿ. ಪುನಃ ಯೋಚನೆ ಮಾಡ್ತಾ ಏನ್ ಮಾಡೋದು ಅಂತ ಹೀಗೆ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ, ಮೊಬೈಲ್ ನೋಡ್ತಾ ಕೂತಿರ್ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ infotech Kannada ದಿಂದ ಪ್ಲಾನ್ದು ಆಡ್ ಬಂತು ಸರ್ ನಿಮ್ದೆ.
Hmm.
ಪ್ಲಾನ್ ಆಡ್ ನೋಡ್ಕೊಂಡು ಈ ತರ ನಾನು ಏಜೆನ್ಸಿ ಎಲ್ಲ ಕೊಡ್ತಿದ್ದಾರೆ ಹಾಗೆ ಅಂತ ಗೊತ್ತಾಯ್ತು.
Okay okay
ಅದು ನಿಮ್ಗೆ ಸರ್ ನಿಮ್ಗೆ ಕಾಲ್ ಮಾಡ್ಕೊಂಡು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯಾಕೆ ಸೈಬರ್ ಸೆಂಟರ್ ಒಂದು ಓಪನ್ ಮಾಡಿದ್ರೆ ಸಿಗ್ತಾ ಅನ್ಬಿಟ್ಟು ನಂತರ ಲ್ಯಾಪ್ಟಾಪ್ ಒಂದ್ ಸಿಸ್ಟಮ್ ಒಂದು ಡೆಸ್ಕ್ಟಾಪ್ ಒಂದೇ ಇತ್ತು, ಪ್ರಿಂಟರ್ ಸಹ ಇರ್ಲಿಲ್ಲ. ಆ ಪ್ರಿಂಟರ್ ತಗೊಂಡು ಫಸ್ಟ್ ಟೇಬಲ್ ಇಲ್ಲ, ಯಾವ್ದೋ ಫ್ರೆಂಡ್ಸ್ ಹತ್ರ ಒಂದು ಯಾವ್ದೋ ಟೇಬಲ್ ಇತ್ತು, ಟೇಬಲ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ ಸರ್.
okay. Hmm.
ಆಗ PSL ಅಂತ ಒಂದು ಸರ್ವಿಸ್ ಇತ್ತು ಸರ್ ಅವಾಗ, ಇನ್ಸೂರೆನ್ಸ್
ಹೌದು ಹೌದು ಹೌದು. PSCL ಅಂತ ಒಂದು ಸರ್ವಿಸ್, ಹೌದು ಹೌದು.
ಕಂಪ್ನಿ ಮುಚ್ಚೋಗಿದಿಲ್ಲ ಅಂತ ಅನೌನ್ಸ್ ಆಯ್ತಲ್ಲ ಆ ಟೈಮ್.
ಹಾ, ರಿಫಂಡ್ ಕೊಡ್ತಾರೆ ಅಂತ ಹೇಳೆಲ್ಲ ಇತ್ತು ಹೌದು.
ಆ ಟೈಮಲ್ಲಿ ಇದನ್ನ ಹೊಸದಾಗಿ ಅದ್ ನಡೀತಿತ್ತು,
ಹ್ಮ್.
ಎಲ್ಲ ಕೊಡ್ತಿದ್ ನಡೀತಿತ್ತು. ಮತ್ತೆ LI ಅದಕ್ಕಿಂತ ಮುಂಚೆ LIC ತಗೊಂಡೆ, ನಮ್ಮ ಸರ್ ಒಬ್ರು LIC ಕೊಡ್ಸು ಸರ್ ಏಜೆನ್ಸಿನ. LIC ಮಾಡ್ತಾ ಮಾಡ್ತಾ ಇದ್ದೆ.
Okay, great.
Next ಅವ್ರದ್ದೇನೆ LIC office ಅವ್ರಿಗೆ ಅವ್ರದ್ದು DM ಅಂತ ಒಂದು LIC office open ಮಾಡೋದಕ್ಕೆ ಅವ್ರಿಗೆ ಆರ್ಡರ್ ಆಯ್ತು.
ಹಾ ಹಾ.
ಅವ್ರಿಗೆ ಕಂಪ್ಯೂಟರ್ ಬಗ್ಗೆ ಏನ್ ಗೊತ್ತಿಲ್ಲ, ನನ್ಗೆ ಬೇಸಿಕ್ ಎಲ್ಲ ತಿಳ್ಕೊಂಡಿರೋದ್ರಿಂದ ನಾನು ವರ್ಕ್ ನಾನು ಮಾಡ್ತೀನಿ, ಜೊತೆಗೆ ಏಜೆನ್ಸಿ ನಾನು ಮಾಡ್ಕೋತೀನಿ ಸರ್, ಜೊತೆಗೆ ಸೆಂಟ್ರಲ್ ಏನಾದ್ರು ಬೇರೆ ಸರ್ವಿಸಸ್ ಬಂದ್ರೆ ನಾನು ಮಾಡ್ಕೋತೀನಿ, ಅದನ್ನ ನಾನು ಎಕ್ಸ್ಟ್ರಾ ಮಾಡ್ಕೋತೀನಿ ಸರ್ ಅಂತ ಹೇಳಿದೆ ಅವ್ರಿಗೆ.
ಹ್ಮ್ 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 ಹ್ಮ್
ಆಗ ಅದನ್ನ ಹೇಳಿ ಪರವಾಗಿಲ್ಲ ಆಯ್ತು ಅಂದ್ಬಿಟ್ಟು ಅವರು ಅವ್ರಿಗೆ ಪರ್ಚೇಸ್ ಸಿಸ್ಟಮ್ ಆಗ್ಲಿ ಏನೊಂದಾಗ್ಲಿ ಎಲ್ಲ ನಾನೇ ಪರ್ಚೇಸ್ ಮಾಡಿ ಸಾಫ್ಟ್ವೇರ್ ನಾನೇ Install ಮಾಡಿ ಹೊಸದಾಗಿ office ನಾವೇ ಓಪನ್ ಮಾಡಿಸ್ದೆ.
ಹ್ಮ್ ಹ್ಮ್ ಹ್ಮ್. Okay. Great
ನಾನೇ ಹೊಸದಾಗಿ Office open ಮಾಡಿ 3 to 4 months, 6 month ಆ ಥರ ವರ್ಕ್ ಮಾಡಿದೆ ಸರ್.
great great. Hmm.
ಅಲ್ಲಿ ಅವ್ರಿಗೆಲ್ಲ ಅದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟೆ. LIC print ಹಾಕೋದು ಹೇಗೆ ಹೇಗೆ ನಾನೇ ವರ್ಕ್ ಮಾಡ್ಕೊಂಡು, ನಮ್ಮ ಸರ್ ಮ್ಯಾನೇಜರ್ ಏನು ಸರ್ ಏನಿದ್ರು ಅವ್ರಿಗೂ ಹೇಳ್ಕೊಟ್ಟು, ಪುನಃ ಅವ್ರದ್ದು ಅವ್ರು ನೋಡ್ಕೊಂಡ್ರು.
ಹ್ಮ್ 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 ಹ್ಮ್.
ಪುನಃ ಈಗ ನಾನೇನಾದ್ರು ಮಾಡ್ಬೇಕಲ್ಲ ಅಂತ ಹಿಂಗೆ ನೋಡ್ಬೇಕಿದ್ರೆ, ನಾನು ಯಾಕೆ ಒಂಥರ ಸೈಬರ್ ಸೆಂಟರ್ ಓಪನ್ ಮಾಡ್ಬಾರ್ದು ಅಂತ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ನೋಡಿದ್ದೇನೆ ಸರ್. ಒಂದು ಐಡಿಯಾ ಎಲ್ಲ ತಗೊಂಡಿದ್ದೆ.
ಓಕೆ.
ತಗೊಂಡಾದ್ಮೇಲೆ ಅದು LIC ಅಲ್ಲಿ ಹೋಗಿದ್ದು.
ಹ್ಮ್ ಹ್ಮ್
ಪುನಃ ಚಿಕ್ಕದಾಗಿ ಟೇಬಲ್ ಎಲ್ಲ ಒಂದೇ ಒಂದು ಡೆಸ್ಕ್ಟಾಪ್ ತಂದು ಇಟ್ಕೊಂಡಿದ್ದೆ. ಪ್ರಿಂಟರ್ ಇರ್ಲಿಲ್ಲ.
ಹ್ಮ್ ಹ್ಮ್
PS ಇಲ್ಲ, ಅದು ಇದು ಮಾಡಿದ್ದು ಒಂದ್ ಸ್ವಲ್ಪ ಅಮೌಂಟ್ ಸರ್ ಕೊಟ್ಟಿದ್ರು. ಅದೇ ಅಮೌಂಟ್ ಅಲ್ಲಿ 2ರಿಂದ 3 ಸಾವಿರ ಅಮೌಂಟ್ ಇತ್ತು.
ಹ್ಮ್ ಹ್ಮ್.
ಅದು ಸೆಕೆಂಡ್ ಹ್ಯಾಂಡ್ ಪ್ರಿಂಟರ್ ತಗೊಂಡೆ.
ಓಕೆ Okay, good.
Second hand printer ತಗೊಂಡು ಯಾವ್ದೋ ಒಂದು ಅದೇ ಟೇಬಲ್ ತಗೊಂಡು ವರ್ಕ್ ಮಾಡಿದೆ. ಒಂದ್ 3 ದಿನ ಹೊಡ್ತು, ಅದು ಕೆಟ್ಟೋಯ್ತು ಸರ್. ಅದಕ್ಕೆ ಅದು ಕೆಟ್ಟಾಯ್ತು.
ಹ್ಮ್ ಹ್ಮ್
ಪುನಃ 3 ದಿನ ಅದೇ ದುಡ್ದಿದ್ದ ಅಮೌಂಟ್ ಅಲ್ಲೇ ಪುನಃ ಪ್ರಿಂಟರ್ ಈ ಕೆಟ್ಟಾಯ್ತಲ್ಲ, ಪುನಃ ಏನ್ ಮಾಡೋದು, ಪುನಃ ಪ್ರಿಂಟರ್ ಬಿಸಾಕ್ಬಿಟ್ಟೆ ಅದನ್ನ. ಒಂದ್ 10ರಿಂದ 12 ಸಾವಿರ ಅಮೌಂಟ್ ಆಗಿತ್ತು ಒಂದ್ 3 ದಿನಕ್ಕೆ.
ಹ್ಮ್ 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 ಹ್ಮ್.
ಡೇ ಅಂಡ್ ನೈಟ್ ಬೆಳಗಾನ ಒಂದ್ ಬೆಳಗಿನ ಜಾವ 5 ಗಂಟೆ 6 ಗಂಟೆವರೆಗೂ ವರ್ಕ್ ಮಾಡಿದ್ದೀನಿ ಸರ್ PS ಇಲ್ದದ್ದು.
ಓ, ಗ್ರೇಟ್.
ಯಾಕೆಂದ್ರೆ ಬೆಳಗ್ಗೆ ಸಿಗ್ತಿರ್ಲಿಲ್ಲ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
500 ಸಾವಿರ ಉಪಯೋಗ ಸಿಗ್ತಿರೋದು. ಎಲ್ಲ ಕಲೆಕ್ಟ್ ಮಾಡಿ ಬೆಳಗ್ಗೆ ನೈಟ್ ಎಲ್ಲ ಕೆಲಸ ಮಾಡೋದು. ಒಬ್ಬ ನಮ್ಮ ಫ್ಯಾಮಿಲಿ ಚಿಕ್ಕಪ್ಪನ ಮಗ ಅವನು ಮತ್ತೆ ನಾನು ಸೆಂಟ್ರಲ್ಲೇ ಕೂತ್ಕೊಂಡು ಡೋರ್ ಕ್ಲೋಸ್ ಮಾಡ್ಕೊಂಡು OTP ನಮ್ಮದೇ ಮೊಬೈಲ್ ನಂಬರ್ ಹಾಕೊಂಡು ಬೆಳಗಾನ ವರ್ಕ್ ಮಾಡಿ, ಪುನಃ ಬೆಳಗಿನ ವರ್ಕ್ ಮಾಡಿ, ಬೇರೆ ಮಾಡಿ ಮಾಡಿ ಪ್ರಿಂಟರ್ಗೆಲ್ಲ ಅಮೌಂಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಒಂದು 10-12 ಸಾವಿರ ಆಯ್ತು ಒಂದ್ 3 ದಿನಕ್ಕೆ. ಹೊಸ ಪ್ರಿಂಟರ್ ತಗೊಂಡು ಪುನಃ ಹಂಗೆ ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಪ್ಯಾನ್ ಕಾರ್ಡ್, ಆಧಾರ್ ಪ್ರಿಂಟು ಇದೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಈಗ ಟೇಬಲ್, ಚೇರು ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಿ ಇವಾಗ CSC ತಗೊಂಡೆ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಸರ್ CSC ತಗೊಂಡು ನೆಕ್ಸ್ಟ್ ಒಂದು 7-8 ವರ್ಷ CSC, 4-5 ವರ್ಷ ವರ್ಕ್ ಆಯ್ತು CSC work ಮಾಡಿದೆ.
ಹ್ಮ್ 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 ಹ್ಮ್.
ಈಗ ಮತ್ತೆ ಗ್ರಾಮವನ್ ಅಂತ ಬಂತಲ್ಲ ಸರ್, ಈಗ ಗ್ರಾಮವನ್ ತಗೊಂಡು ವೆಹಿಕಲ್ ಇನ್ಸೂರೆನ್ಸ್ ಹೆಂಗಿರೋ LIC ತಗೊಂಡಿದೆ.
ಹೌದು ಹೌದು, ಗ್ರಾಮ ಒನ್ ಫ್ರಾಂಚೈಸಿ.
ಜೊತೆ LIC ಮಾಡ್ತೀವಿ, ಇವಾಗಲೂ ಮಾಡ್ತೀನಿ LIC.
ಹ್ಮ್ ಹ್ಮ್.
LIC ಏಜೆನ್ಸಿನೂ ಮಾಡ್ಕೊ ಬರ್ತಿದ್ದೀನಿ.
LIC ಮಾಡ್ತೀರಾ? ಓಕೆ.
ಮಾಡ್ತಿದ್ದೀನಿ. ಅವಾಗಿಂದ 8, 9, 10 ವರ್ಷದಿಂದ LIC ಮಾಡ್ಕೊ ಬಂದಿದ್ದೀನಿ ಏಜೆಂಟ್ ಇಂದ. ಈಗಲೂ ಅದನ್ನ Agency ಹಾಗೆ ಉಳಿಸ್ಕೊಂಡಿದ್ದೀನಿ.
Very good sir, very good.
ಮತ್ತೆ ವೆಹಿಕಲ್ ಇನ್ಸೂರೆನ್ಸ್ ತಗೊಂಡಿದ್ದೀನಿ, ಅದನ್ನು ಹಾಗೆ ಮಾಡ್ತಿದ್ದೀನಿ.
ಹ್ಮ್.
ಮತ್ತೆ ಈಗ ಆನ್ಲೈನ್ ಅಲ್ಲೂ ಗ್ರಾಮವನ್ನು CSC vehicle insurance apply ಮಾಡುವಂತ ಕೊಟ್ಟಿದ್ದಾರೆ.
Okay okay.
ಮತ್ತೆ ಯುನೈಟೆಡ್ ಇನ್ಸೂರೆನ್ಸ್ ಅಲ್ಲಿ ಏಜೆನ್ಸಿ ಇದೆ ಸರ್ ಈಗ.
ಹ್ಮ್ ಹ್ಮ್. ಓಕೆ ಓಕೆ, ಅಂದ್ರೆ ಅದರ ಅಧಿಕೃತ ಏಜೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ?
ಆಯ್ತಲ್ಲ, ಈಗ ಚೆನ್ನಾಗಿ ನಡೀತದೆ
ಹ್ಮ್.
ಸರ್. ಹೌದು, ಈಗ ಮಾಡ್ಕೊಂಡು ಮತ್ತೆ ಹೆಚ್ಚಿಗೆ ಹೇಳ್ಬೇಕಂದ್ರೆ infotech ಕನ್ನಡದಿಂದ ಸರ್ ನೀವು ಪರಿಚಯ ಆಗಿ ಜಾಸ್ತಿ CCM ಆಪ್ಗಳು ಈ ತರ ಡೀಟೇಲ್ಸ್ ಜಾಸ್ತಿ ಅಪ್ಲಿಕೇಶನ್ಸ್ ಗಳೆಲ್ಲ ಕೊಟ್ಟು ಅದರಿಂದ ಅದ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಎಲ್ಲ ಕೊಡಿ ಸರ್.
ಓಕೆ, ಗ್ರೇಟ್. ಹ್ಮ್.
ಅದು ಬೇರೆ ಕಲಿಯೋರ್ಗೆ ಹೆಲ್ಪ್ ಆಗ್ಲಿ, ಅದ್ರ ಬಗ್ಗೆ ಕೋರ್ಸ್ಗಳ ಬಗ್ಗೆ ಆಗ್ಲಿ ಕಲಿಯೋ ಅದೆಲ್ಲ ತಿಳ್ಕೊಂಡು ಕೋರ್ಸ್ ಎಲ್ಲ ತಗೊಂಡು ಬೈ ಮಾಡಿ ಅದನ್ನ ನಾನು ಕಲ್ತು ಈಗ ಜನಗಳಿಗೆ ಜಾಸ್ತಿ ಸರ್ವಿಸ್ ಚೆನ್ನಾಗಿ ಕೊಡ್ತಿದ್ದೀನಿ.
ಖಂಡಿತ ಖಂಡಿತ ಖಂಡಿತ.
ಇದರಿಂದ ಜನಗಳಿಗೂ ಖುಷಿಯಾಗಿದೆ, ಏನ್ ಸಮಸ್ಯೆ ಇಲ್ಲ.
ಓಕೆ
ಅವರು ತಾಲೂಕು ಜಿಲ್ಲೆಗೆಲ್ಲ ಹೋಗಿ ಅಲಿಬೇಕಿತ್ತು ಫಸ್ಟ್ ಟೈಮ್ ನಾನು ಸೆಂಟರ್ ಮಾಡ್ಬೇಕು ಮುಂಚೆ. ಈಗ ಫಸ್ಟ್ ಅವರು ಒಂದು ಜೆರಾಕ್ಸ್ ಹಾಕೋದಕ್ಕೆ ಅಂತ ಬಂದ್ರೆ ಅವ್ರಿಗೆ ಏನೇನ್ ಬೇಕೋ ನನ್ಗೆ ಗೊತ್ತಾಗುತ್ತೆ ಸರ್.
ಓಕೆ ಓಕೆ. ಹ್ಮ್
ಏನಿದೆ ಅವಶ್ಯಕತೆ ಇದೆ ಬೇಕು ಅಂತಾರೆ, ಇಲ್ಲಿ ಸರ್ವಿಸ್ ಕೊಡ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ. ಅದು ನಾನೇ ತಿಳ್ಕೊಂಡು ಅವ್ರಿಗೆ ಇದನ್ನ ಬೇಕು ಅಂತ ತಿಳ್ಕೊಂಡು ಆ ಸರ್ವಿಸ್ ಕೊಡ್ತಾ ಕೊಡ್ತಾ ಬಂದಿದ್ದಕ್ಕೆ ಈಗ ನಮ್ಮೂರಲ್ಲಿ ನಮ್ಮ ತಾಲೂಕೆ ಯಾರು ಹೋಗಲ್ಲ ಸರ್.
ಹ್ಮ್ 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 ಹ್ಮ್.
ಈಗ ತಾಲೂಕು ಪಂಚಾಯತಿಗೆ ಪಾಂಡವಪುರದವ್ರು ಯಾರು ಹೋಗೋದೇ ಇಲ್ಲ. ಈ ಸುತ್ತಮುತ್ತ 7-8 ಹಳ್ಳಿ ಏರಿಯಾ ಏನಿದೆ, 7-8 ಹಳ್ಳಿ ನಾನೇ ಎಲ್ಲ ಕ್ಲಿಯರ್ ಮಾಡ್ತೀನಿ.
Very good. ಹ್ಮ್. ನೀವೇ ಕವರ್ ಮಾಡಿದೀರಾ?
ನಾಡ್ ಕಚೇರಿಗಾಗ್ಲಿ ತಾಲೂಕು 90% ಕವರ್ ಮಾಡ್ತೀನಿ ಸರ್. ಇನ್ 10% ಆಗೋದೇ ಇಲ್ಲ, ಅವರು ಹೋಗ್ಲೇಬೇಕು ಅನ್ನೋದು ಮಾತ್ರ
ವೆರಿ ಗುಡ್. ಆ ಕಡೆ ಹೋಗ್ತಾರೆ.
ಕಳಿಸ್ತೀನಿ ಸರ್.
Okay, very good sir, very good. ತುಂಬಾ ಅಪ್ರಿಶಿಯೇಟ್ ಮಾಡಂತ ವಿಚಾರ. ನೀವು ಇಡೀ ಲೈಫ್ ಜರ್ನಿಯನ್ನ ನಿಮ್ಮ ಕಣ್ಣೆದುರುಗಡೆನೆ ಬರೋ ತರ ತುಂಬಾ ಡಿಟೇಲ್ ಆಗಿ ಹೇಳಿದ್ರಿ. ಆಮೇಲೆ ಎಲ್ಲದಕ್ಕಿಂತ ಮೇನ್ ಆಗಿ ಒಂದು 90% ಅಷ್ಟು ಜನ ನಿಮ್ ಊರ್ನವರು ನಿಮ್ಮನ್ನ ಅವಲಂಬಿಸಿದ್ದಾರೆ ಅನ್ನೋದ್ಕಿಂತಾನು ನೀವು ಅವ್ರಿಗೆ 90% ಜನರಿಗೆ ಪಾಸಿಟಿವ್ ಆಗಿ ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ ಅನ್ನೋದು ತುಂಬಾ ಹೆಮ್ಮೆ ವಿಚಾರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವತ್ತಿನ ದಿನಗಳಲ್ಲಿ ಜನ ನಮ್ಮಿಂದ ಆಗೋದಿಲ್ಲ ಅಂತ ಹೇಳಿ ಹೇಳಿ ಹೊರಗಡೆ ಕಳಿಸಂತವ್ರೆ ಜಾಸ್ತಿ. ಅಂತದ್ರಲ್ಲಿ ನೀವು ಅದನ್ನ ಅಂತಷ್ಟು ಜನರಿಗೆ ಇದ್ ಮಾಡ್ತಾ ಇದ್ದೀರಾ. ಪ್ಲಸ್ ಅದ್ರ ಜೊತೆಗೆ ಎಷ್ಟೇ ಸ್ಟ್ರಗಲ್ ಬಂದ್ರು ಸಮೇತ ಡೇ ನೈಟ್ ಅಂದೇ ನೀವು ಸ್ಟ್ರಗಲ್ ಮಾಡಿ ಈ ಒಂದು ಹಂತಕ್ಕೆ ಬಂದಿದ್ದೀರಾ ಅಂತಂದ್ರೆ ತುಂಬಾ ಹೆಮ್ಮೆ ವಿಚಾರ. ನೆಕ್ಸ್ಟ್ ಸರ್, ಈಗ ಒಂದು ದುಡಿಮೆ ಮಾಡ್ಬೇಕು ಅಂತಂದ್ರೆ ನಿಮ್ಮ ಪ್ರಕಾರ ಏನು, ಯಾವ ತರ ಮಾಡ್ಬೇಕು ಅಂತ ಹೇಳಿ, ಅಂದ್ರೆ ಒಂದ್ ಜನರಲ್ ಕ್ವಶನ್, ಯಾವ ತರ ಮಾಡ್ತೀರಾ, ಏನ್ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಒಂದು ಅನ್ಸಿಕೆ.
ಸರ್, ಮೊದಲನೇದಾಗಿ ಬಿಸ್ನೆಸ್ ಸೆಂಟರ್, cyber center ಅಂತಲ್ಲ, ಯಾವುದೇ ಬಿಸ್ನೆಸ್ ಆಗಲಿ ಫಸ್ಟ್ ಆಫ್ ಆಲ್ ದುಡ್ಡು ಮಾಡ್ಬೇಕು ಅಂತ ಬರ್ಬಾರ್ದು ಸರ್.
ಹ್ಮ್ ಹ್ಮ್
ಫಸ್ಟ್ ಹಾಗೆ ದುಡ್ಡು ಬೇಕು ಮತ್ತು ದುಡ್ಡು ಮಾಡ್ಬೇಕು ಅಂತಾನೆ
ವೆರಿ ಗುಡ್. ಆ ಮೈಂಡ್ ಸೆಟ್ ಅಲ್ಲಿ ಬರಬಾರ್ದು. Okay, very good.
ಬರ್ಬಾರ್ದು ಸರ್. ನೆಕ್ಸ್ಟ್ ಕಸ್ಟಮರ್ಗೆ ಏನೇನು ಇದ್ದಿದೆ ಯಾಕೆ ಅಂದ್ರೆ ಅವ್ರಿಗೇನು ಕೆಲಸ ಏನ್ ಬೇಕಾಗಿದೆ, ಅವ್ರ ಅವಶ್ಯಕತೆ ಏನಿದೆ ಅದನ್ನ ಫಸ್ಟ್ ತಿಳ್ಕೊಬೇಕು ಸರ್.
ಹ್ಮ್
ಫಸ್ಟ್ ಅವ್ರ ಅವಶ್ಯಕತೆ ಏನಿದೆ ಅದನ್ನ ತಿಳ್ಕೊಂಡು ಅವ್ರಿಗೆ ನಾವೇ ಅವ್ರು ಕೇಳೋಕೆ ಮೊದಲು ನಾವೇ ಸರ್ವಿಸ್ ಅದನ್ನ ಹೇಳಿ ತಿಳಿಸಿ ಸರ್ವಿಸ್ ಕೊಡ್ಕೊ ಬಂದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ, ನಮ್ದು ಬಿಸ್ನೆಸ್ ಚೆನ್ನಾಗಿ ನಡೀತದೆ sir.
ಹ್ಮ್ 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 ಹ್ಮ್
ಅಷ್ಟೇ sir.
Very good sir, very good. ಅಂದ್ರೆ ಇದು ನೀವ್ ಹೇಳೋ ಪ್ರಕಾರ ಟ್ರಾನ್ಸಾಕ್ಷನಲ್ ಬಿಸ್ನೆಸ್ ಮಾಡಬಾರ್ದು ಅಂತ ಹೇಳಿ. ಈಗ ನಾವು ನಮ್ಮ ಮೀಟಿಂಗ್ ಗಳಲ್ಲಿ ಹೇಳ್ತಾ ಇರ್ತೀವಿ, ನೀವು ಸಂತೆಗೆ ಹೋಗಿ ದುಡ್ಡು ಕೊಟ್ರಿ, ಅವ್ರು ತರಕಾರಿ ಕೊಟ್ರು, ಅಥವಾ ಯಾವ್ದೋ ಒಂದು ದಿನಸಿ ಅಂಗಡಿಗೆ ಹೋಗ್ಬಿಟ್ಟು ಅವರು ಯಾವ್ದೋ ಒಂದು ಸಕ್ಕರೆನೋ ಬೆಲ್ಲನೋ ತಗೊಳ್ಬೇಕಂತ ಹೇಳಿ ದುಡ್ಡು ಕೊಟ್ರಿ ನೀವು, ಅವರು ಅದನ್ನ ಕೊಟ್ರು, ಸಕ್ಕರೆನೋ ಬೆಲ್ಲನೋ ಕೊಟ್ರು. ಈ ತರ ಟ್ರಾನ್ಸಾಕ್ಷನಲ್ ಬಿಸ್ನೆಸ್ ಮಾಡಬಾರ್ದು, ಕನ್ಸಲ್ಟೇಷನ್ ಬೇಸ್ಡ್ ಬಿಸ್ನೆಸ್ ಮಾಡ್ಬೇಕು ಅನ್ನೋದು ನಿಮ್ಮ ಒಂದು ಸ್ಟ್ರಾಟಜಿ.
ಹಾ ಸರ್, ಹೌದು.
Very good sir, very good. ಯಾಕೆಂದ್ರೆ ಕಸ್ಟಮರ್ ಬಂದಿರ್ತಾರೆ, ಕಸ್ಟಮರ್ ಅಂದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಆದಷ್ಟು ಇನ್ನೋಸೆಂಟ್ ಅಂತಾನೆ ಹೇಳ್ಬೋದು. ಹಳ್ಳಿ ಜನರಿಗೆ ಆಲ್ಮೋಸ್ಟ್ ವಿಚಾರಗಳು ಗೊತ್ತಿರಲ್ಲ, ಅದನ್ನ ನೀವು ತಿಳಿಸಿ ಹೇಳಿ ಅವರಿಗೆ ಗೈಡ್ ಮಾಡಿ ಸರ್ವಿಸ್ ಕೊಡ್ತೀರಾ ಅಂತ ಹೇಳಿ.
ಹೌದು. ಹಾ ಸರ್, ಹೌದು.
Great sir, great. ನಿಮ್ಮ ಹತ್ರ ಯಾವ್ಯಾವ ಸರ್ವಿಸ್ಗಳು ಇವಾಗ ಎಟ್ ಪ್ರೆಸೆಂಟ್ ಕಸ್ಟಮರ್ ತಗೊಳ್ತಾ ಇದ್ದಾರೆ, ಯಾವ್ಯಾವ ಸರ್ವಿಸ್ಗೋಸ್ಕರ ಹೆಚ್ಚಾಗಿ ನಿಮ್ಮ ಹತ್ರ ಬರ್ತಾ ಇದ್ದಾರೆ ಅಂತ ಹೇಳಿ?
ಸರ್, ಇವಾಗ ನಮ್ ತಾವು ಹೆಚ್ಚು ಕಮ್ಮಿ 100ರಿಂದ 500ವರೆಗೂ ಸರ್ವಿಸಸ್ಗಳಿದೆ. ಬಟ್ ವರ್ಕ್ ಮಾಡ್ತಾರೆ ಆಲ್ರೆಡಿ ಈಗ ಮೇಜರ್ ಆಗಿ ಗ್ರಾಮ ಮತ್ತೆ CSC ಇಂದ ಹೆಚ್ಚು ಕಮ್ಮಿ 400ರಿಂದ 500 ಸರ್ವಿಸಸ್ಗಳಿದೆ.
Very good. ಹಾ, okay, very good sir, very good,
major ಆಗಿ ಒಂದು 300 ಸರ್ವಿಸ್ ಕೊಡ್ತಿರ್ತೀವಿ ಸರ್ ಆಲ್ರೆಡಿ. ಈಗ ಹೇಳ್ಬೇಕು ನಮಗೆ ವೋಟರ್ ಐಡಿ ಆಗ್ಬೋದು, ಆಧಾರ್ ಕಾರ್ಡ್ ಪ್ರಿಂಟ್ ಆಗ್ಬೋದು, ಆಧಾರ್ ಮೊಬೈಲ್ ನಂಬರ್ ಲಿಂಕು, ಮತ್ತೆ ವಾಸಸ್ಥಳ, caste
very good. ಹಾ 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 ಹ್ಮ್ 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 okay.
and income online apply ಮಾಡ್ಬೋದು ಸರ್. ಆನ್ಲೈನ್ ಅಪ್ಲೈ ಮಾಡ್ಬೋದು.
ಹ್ಮ್ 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 okay
Caste income, HSRP number plates, ಮತ್ತೆ ಲೋನ್ಗೆಲ್ಲ ಇದ್ದಾಗತ್ತಲ್ಲ ಸರ್, ಇದು ಉದ್ಯಮ ಆಧಾರು.
okay. ಉದ್ಯಮ ರಿಜಿಸ್ಟ್ರೇಷನ್, ಹೌದು ಹೌದು ಹೌದು.
ಉದ್ಯಮ ಆಧಾರು.
ಓಕೆ, ಉದ್ಯಮ ಆಧಾರ.
ಮತ್ತೆ ಕ್ರಾಪ್ ಇನ್ಸೂರೆನ್ಸ್ ರೈತರು, ಮತ್ತೆ ಕ್ರಾಪ್ ಇನ್ಸೂರೆನ್ಸ್ ರೈತರುಗಳಿಗೆಲ್ಲ ಕ್ರಾಪ್ ಇನ್ಸೂರೆನ್ಸ್ ಎಲ್ಲಿ ಮಾಡಿಸ್ಬೇಕು, ಕೃಷಿ ಇಲಾಖೆಗೆ ಹೋಗಿ ಮಾಡಿಸ್ಬೇಕು, ಅದ್ರ ಬಗ್ಗೆ ಡೀಟೇಲ್ಸ್ ಇರಲ್ಲ, ಗೊತ್ತಿರಲ್ಲ. ಅದ್ ಬೇಕಾದ್ರೆ ಯಾವುದೇ ಕಸ್ಟಮರ್ ಎಲ್ಲ ಯಾವುದೇ ಕೃಷಿ ಇಲಾಖೆ ಬೇಕಾಗಿಲ್ಲ, ಏನಿಲ್ಲ.
ಹೌದು ಹೌದು.
ನಮ್ಗೆ CC map ಮುಖಾಂತರ ಏನಿದೆ ಅದರಿಂದ ಅವ್ರಿಗೆ ಡೀಟೇಲ್ಸ್ ಕೊಟ್ರೆ ಕ್ರಾಪ್ ಇನ್ಸೂರೆನ್ಸ್ ಎಲ್ಲ ಮೇಜರ್ ಆಗಿ ಕೊಡ್ತೀವಿ ಸರ್ ಈಗ.
Very good, very good sir, amazing. Okay sir, ನಿಜವಾಗ್ಲೂ ನೀವು 300 ಸರ್ವಿಸ್ಗಳಷ್ಟು ಸರ್ವಿಸ್ ಅನ್ನ ಕೊಡ್ತಾ ಇದ್ದೀರಾ ನಿಮ್ಮ ಒಂದು ಏರಿಯಾದಲ್ಲಿ ಅಂತಂದ್ರೆ ನಿಜವಾಗ್ಲೂ ತುಂಬಾ ಗ್ರೇಟ್. ಅದು ಯಾಕೆ ಗ್ರೇಟ್ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಎಲ್ರೂ ಸಮೇತ ಸರ್ವಿಸ್ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನೀವು ಅರ್ಥ ಮಾಡಿಸಿ ಅದನ್ನ ಜನರಿಗೆ ತಿಳಿಯೋ ರೀತಿಯಲ್ಲಿ ಹೇಳಿ ಕೊಡ್ತಾ ಇದ್ದೀರಾ ಅನ್ನೋದು ತುಂಬಾ ವಿಶೇಷ ಸರ್. ಈಗ ಒಂದು ಪರ್ಸನಲ್ ಕ್ವಶನ್ ಏನಂತಂದ್ರೆ, ನಿಮ್ಮ ಫ್ಯಾಮಿಲಿ ಇದಕ್ಕೆ ಯಾವ ತರ ಸಪೋರ್ಟ್ ಮಾಡ್ತಾ ಇದಾರೆ ಅಂತಾರೆ? ಯಾಕಂದ್ರೆ ಕೆಲವೊಂದ್ಸಲಿ ನೀವು ಆಫೀಸಿಂದ ಬರೋದು ಲೇಟ್ ಆಗ್ಬೋದು, ಅಥವಾ ಬೆಳಗ್ಗೆ ಬೇಗ ಹೋಗ್ಬೇಕಾಗ್ಬೋದು, ಊಟ ತಿಂಡಿ ನಿದ್ರೆ ಸರಿಯಾದ ಟೈಮಲ್ಲಿ ಆಗೋದಿಲ್ಲ. ಅದಕ್ಕೆ ಏನ್ ಸಪೋರ್ಟ್ ಏನಿದೆ ನಿಮ್ ಇದರಿಂದ ಅಥವಾ ಅಬ್ಜೆಕ್ಷನ್ ಏನಿದೆ ಅನ್ನೋ ಒಂದ್ ಸ್ವಲ್ಪ ತಿಳಿಸ್ಬಹುದು ಅಂತಂದ್ರೆ.
ಸರ್, ಇದಂತೂ ಹೇಳಲೇಬೇಕು ಸರ್. ನಮ್ಮ ಫ್ಯಾಮಿಲಿ ವಿಚಾರ ಅಂದ್ರೆ ಫಸ್ಟ್ ನಾನು ಕೆಲಸ ಇಲ್ಲದೆ ಮನೇಲಿ ಇರ್ಬೇಕಾದ್ರೆ ಎಲ್ಲಾರು ಬೈಯೋರು, ಏನ್ ಕೆಲಸ ಮನೇಲಿ ಕೂತ್ಕೊತಾನೆ ಹಾಗೆ ಹೀಗೆ ಅಂತ.
ಓಕೆ.
ಆದ್ರೆ ಇವಾಗ ಯಾವ ತರ ಆಗಿದೆ ಅಂದ್ರೆ ಹೆಚ್ಚು ಫ್ಯಾಮಿಲಿಗೆ ಅಂದ್ರೆ ಟೈಮ್ ಕೊಡಕ್ ಆಗ್ತಿಲ್ಲ ಸರ್, ಅಷ್ಟು ಬಿಸ್ನೆಸ್ ಮಾಡ್ತಿದ್ದೀನಿ.
ಹಾ ಹಾ. ಬ್ಯುಸಿ ಆಗಿದ್ದೀರಾ?
ಈಗ ಮನೆಗೆ ಬರೋದು 8 ಗಂಟೆ ಆಗ್ಬೋದು, 9 ಗಂಟೆ, 10 ಗಂಟೆ ಆಗುತ್ತೆ ನೈಟು ಒಂದೊಂದ್ಸಲ.
ಓಕೆ ಓಕೆ ಹಾ ಹ್ಮ್
ಅಲ್ಲಿ ಅವರು ಫ್ಯಾಮಿಲಿ ಅವರು ಇದ್ ಮಾಡ್ಕೋತಾರೆ ಅಲ್ಲಿ. ಆಮೇಲೆ ನಾವ್ ಎಲ್ಲಾರು ಒಂದ್ ಫಂಕ್ಷನ್ಸ್ಗೆ ಹೋದ್ರೆ ಎಲ್ಲ ಜಾಸ್ತಿ ಒಂದ್ ಮರ್ಯಾದೆ ರೆಸ್ಪೆಕ್ಟ್ ಚೆನ್ನಾಗಿ ಕೊಡ್ತಾರೆ ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಈ ತರ ಸೆಂಟರ್ ನಡೆಸ್ತಿದ್ರೆ ಕ್ಯಾಶ್ ಇನ್ಕಮ್ ಬೇಕಂದ್ರೆ ಡಾಕ್ಯುಮೆಂಟ್ ಏನೇನ್ ಬೇಕು ಎಲ್ಲ ಇಲ್ಲಿ ಕ್ಲಿಯರ್ ಆಗುತ್ತೆ.
ಹಾ.
ರೇಷನ್ ಕಾರ್ಡ್ ನೋಡ್ಬೇಕು, ration card ಎಲ್ಲ ಇಲ್ಲೇ, ಅಲ್ಲೆಲ್ಲ ಹೊರಗಡೆ ಹೋಗ್ಬೇಕಾಗಿಲ್ಲ, ಇವ್ರ ಹತ್ರನೇ ಎಲ್ಲ ಇವರೇ ಮಾಡ್ಕೊಡ್ತಾರೆ.
Okay,
ಈ ತರ ಒಂದು ಗೌರ್ಮೆಂಟ್ ಆಫೀಸರ್ಸ್ ಯಾವ ತರ ಇರ್ತಾರೆ ಅದಕ್ಕಿಂತ ಚೆನ್ನಾಗೇ ಇದೆ ಸರ್ ಈಗ ಫ್ಯಾಮಿಲಿ ವಿಚಾರದಲ್ಲಿ.
amazing. Very good sir, very good. ಕೇಳಿ ತುಂಬಾ ಖುಷಿ ಆಯ್ತು. ಅಂದ್ರೆ ನೀವು ಈಗ ದೇವಸ್ಥಾನಕ್ಕೆ ಎಲ್ಲಾದ್ರೂ ಹೋಗ್ತೀರಾ ಅಂದ್ರೆ ಅಲ್ಲೇ ನಿಲ್ಸಿ ಡಾಕ್ಯುಮೆಂಟ್ ಏನ್ ಬೇಕು ಅಂತ ಕೇಳ್ತಾರೆ, ಅಥವಾ ನೀವೇನೋ ಫಂಕ್ಷನ್ ಎಲ್ಲಾದ್ರೂ ಹೋದ್ರೆ ನಿಮ್ ರಿಲೇಷನ್ ಸಹ ಕೇಳ್ಬೋದು ಬಹುಶಃ, ಏನ್ ಇದಕ್ಕೆ ಏನ್ ಡಾಕ್ಯುಮೆಂಟ್ ಬೇಕು, ರೇಷನ್ ಕಾರ್ಡ್ ಸರ್ವಿಸ್ ಯಾವ ತರ ಸ್ಟಾರ್ಟ್ ಆಗತ್ತೆ, ಹಾ ಹಾ ಹಾ, ಈ ತರದ್ದೆಲ್ಲ ಎನ್ಕ್ವೈರೀಸ್ ಗಳಿರುತ್ತೆ ಅಂತ ಹೇಳಿ.
ಹಾ, ಹೌದು ಸರ್. ಹಾ ಸರ್, ಹೌದು. ಮತ್ತೆ ಡಾಕ್ಯುಮೆಂಟ್ ಕಳಿಸ್ಕೊಟ್ಬಿಡ್ತೀವಿ, ಮಾಡ್ಬಿಡ್ತೀರ ಹಾಗೆ ಹೀಗೆ ಈ ತರ ಎಲ್ಲ ಇದೆಲ್ಲ ಮಾಡ್ತಾರೆ ಸರ್ ಅವರೆಲ್ಲ
Very good sir, very good sir, amazing amazing.
family.
ಖಂಡಿತ ಸರ್. ಈಗ ಇನ್ನೊಂದು ಕ್ವಶನ್ ಏನಂತಂದ್ರೆ, ಅನೇಕ ಜನ ಈ ಇಂಟರ್ವ್ಯೂನ ನೋಡ್ತಾ ಇದ್ದಾರೆ. ಈಗಾಗ್ಲೇ cyber cafe, computer centre, CSC centre ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಈ ತರ ನಡೆಸ್ತಾ ಇರೋಂಥವ್ರು, ಅಥವಾ ಹೊಸದಾಗಿ ಯಾರಾದ್ರೂ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ ಅಂತ ಆದ್ರೆ ಅವರಿಗೆ ನಿಮ್ ಕಡೆಯಿಂದ ಒಂದು ಸಂದೇಶ ಕೊಡೋಣ ಅಂತ ಹೇಳಿ, ನೀವು ಅವ್ರಿಗೆ ಏನ್ ಕೊಡ್ಬೇಕು ಸಂದೇಶ, ಅಥವಾ ಯಾವ ತರ ಅವ್ರಿಗೆ ಏನ್ ಮಾಹಿತಿಯನ್ನ ಕೊಡ್ಬೇಕು ಅಂತ ಹೇಳಿದೀರಾ ಅಂತ ಏನಾದ್ರು ಹೇಳ್ತೀರಾ ಅಂತಂದ್ರೆ?
ನಿಮ್ಮ ಒಪಿನಿಯನ್?
ಸರ್, ಅದೇ ಅವಾಗಲೇ ಹೇಳಿದ್ನಲ್ಲ ಸರ್, ಯಾವುದೇ ಬಿಸ್ನೆಸ್ ಫಸ್ಟ್ ದುಡ್ಡು ಮಾಡ್ಬೇಕು ಅಂತ ಬರ್ಬಾರ್ದು ಸರ್ ಕೆಲಸಕ್ಕೆ ಅಂತ ಹೇಳಿದ್ರೆ ಸರ್. ದುಡಿಬೇಕು, ಅದೇ ದುಡ್ಡು ಮಾಡ್ಬೇಕು ಅಂತ ಬರ್ಬಾರ್ದು.
Very good sir. ಓಕೆ, ಒಂದು.
ಮತ್ತೆ ನನ್ನ ಜೀವನದಲ್ಲಿ ಏನೇನ್ ಸಹಾಯ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು ಸರ್. ಜನ ಹೆಲ್ಪ್ ಮಾಡ್ದಂಗ ಆಗುತ್ತೆ, ನಮ್ಗೂನು ದುಡ್ಡು ಸಿಕ್ಕ ಆಟೋಮೆಟಿಕ್ ಬರುತ್ತೆ. ಹೆಲ್ಪ್ ಮಾಡಿದ್ರೆ ನಮಗೂ ದುಡ್ಡು ಬರುತ್ತೆ, ಬಿಸ್ನೆಸ್ ಚೆನ್ನಾಗಿ ಆಗುತ್ತೆ.
Great sir.
90% ಜನಗಳಿಗೆ ನಾವು ಹೆಲ್ಪ್ ಮಾಡ್ದಂಗೆ.
Okay okay. Very good sir, very good.
Sir. ಮತ್ತೆ ಇನ್ನೊಂದು, ನಿರಂತರವಾಗಿ ನಾವು ಯಾವಾಗ್ಲೂ ಕಲಿತಾ ಇರ್ತೀವಿ ಸರ್.
Hmm hmm hmm
ನಾವು ವರ್ಕ್ ಮಾಡ್ತಾ ವರ್ಕ್ ಏನಿದ್ರು ಯಾವಾಗ್ಲೂ ಕಲಿತಾನೆ ಇರ್ತೀವಿ.
ಓಕೆ,
ಜಾಸ್ತಿ ಜಾಸ್ತಿ ಕಲಿತಾ ಇರ್ತೀವಿ, ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಜಾಸ್ತಿ ಕಲಿತಾ ಇರ್ತೀವಿ ಸರ್.
very good, very good sir.
ಕಲಿಯಕ್ಕೆ ಅಂತಾನೆ ವರ್ಕ್ ಮಾಡ್ತೀವಿ.
ನಿಜವಾಗ್ಲು ಗ್ರೇಟ್, ನಿಜವಾಗ್ಲೂ ಅದು ತುಂಬಾ ಹೆಮ್ಮೆ ಅನ್ಸ್ತಾ ಇದೆ. ಯಾಕೆಂದ್ರೆ ದುಡ್ಡಿನ ಹಿಂದೆ ಓಡಬೇಡಿ ಅಂತ ಹೇಳಿದ್ರಿ ಅಲ್ಲ, ಇದು ತುಂಬಾ ದೊಡ್ಡ ವಿಚಾರ. ಇವತ್ತಿನ ಬಿಸ್ನೆಸ್ ಏನೇ ಮಾಡ್ಲಿ ಫಸ್ಟ್ ಮಾಡಂತದ್ದೇ ದುಡ್ಡಿಗೋಸ್ಕರ ಅಂತ ಹೇಳಿ ಅನ್ಕೊಳ್ತಾರೆ. ಯಾವಾಗ ದುಡ್ಡಿನ ಹಿಂದೆ ಓಡಬಾರ್ದು ಅಂತ ಹೇಳಿ ಅನ್ಕೊಳ್ತೀವಿ, ಅವಾಗ ನಮಗೆ ಒಂದ್ ಸ್ವಲ್ಪ ಬೇಜಾರ್ ಆಗ್ಬೋದು. ಆದ್ರೆ ಆ ಕಸ್ಟಮರಿಗೆ ಕೊಡಂತಹ ಪಾಸಿಟಿವ್ ಸರ್ವಿಸ್ ಅಥವಾ ಅವ್ರಿಗೆ ಅಗತ್ಯಕ್ಕೆ ತಕ್ಕಂತೆ ನಾವೇನ್ ಸರ್ವಿಸ್ ಕೊಡ್ತೀವಿ, ಅದ್ರಿಂದ ಜನ ಖುಷಿಯಾಗಿ ಕೊಡಂತಹ ದುಡ್ಡು ಏನಿದೆಯಲ್ಲ, ಅದ್ ಕಡಿಮೆ ದುಡ್ಡು ಅಂತ ಅಂದ್ರೂ ಸಮೇತ ಅದು ನಮ್ಮ ಏಳಿಗೆಗೆ ತುಂಬಾ ಅನುಕೂಲ ಆಗಂತಹ ದುಡ್ಡು ಅಂತ ಹೇಳ್ಬೋದು. ದುಡ್ಡು ಇಲ್ಲದೆ ಕೆಲಸ ಮಾಡಬಾರ್ದು, ಅದ್ರಲ್ಲಿ ಯಾವ್ದೇ ರೀತಿಯಾದಂತಹ ಡೌಟ್ ಇಲ್ಲ. ಆದ್ರೆ ಕೆಲಸ ಮಾಡಿದಾಗ ಅದ್ ಒಳ್ಳೆ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗೋ ತರ ನಾವು ಕೆಲಸ ಮಾಡಿದಾಗ ಅಥವಾ ಅವ್ರಿಗೆ ಸರ್ವಿಸ್ ಕೊಟ್ಟಾಗ ಅದರಿಂದ ಬರಂತಹ ಆ ದುಡ್ಡಲ್ಲಿ ನೆಮ್ಮದಿನೂ ಇರತ್ತೆ, ಅವರಿಗೂ ಸಹ ನಮಗೆ ಕೆಲಸ ಮಾಡ್ಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅವರಿಗೂ ಸಹ ಇದ್ದೇ ಇರುತ್ತೆ. ಓಕೆ, ಅದೇ ರೀತಿಯಾಗಿ ಮೂರನೇದು ನಿರಂತರವಾಗಿ ಕಲಿಬೇಕು ಅಂತ ಹೇಳಿ ಏನ್ ಹೇಳಿದ್ರಿ ಅಲ್ವಾ, ಅದರಿಂದ ನಿರಂತರವಾದ ಕಲಿಕೆ ನಮಗೆ ಜ್ಞಾನವನ್ನ ಕೊಡೋದಷ್ಟೇ ಅಲ್ಲ, ನಮ್ಮ ಹತ್ರ ಯಾರು ಸರ್ವಿಸಿಗೋಸ್ಕರ ಬರ್ತಾರೆ ಅವರಿಗೂ ಸಹ ನಾವು ಕರೆಕ್ಟ್ ಆಗಿ ಸರ್ವಿಸ್ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ನಾವು ಕಾಲಕ್ಕೆ ತಕ್ಕಂಗೆ ನಡಿಬೇಕು, ಕಾಲ ಯಾವ ತರ ಕಾಲಚಕ್ರ ಉಳ್ತಾ ಇರುತ್ತೆ ನಾವು ಸಹ ಅದ್ರಂಗೆ ಬದಲಾಗ್ತಾ ಇರ್ಬೇಕು ಅನ್ನೋದು ಇದು ತುಂಬಾ ಪ್ರಮುಖವಾಗಿರುವಂತಹ ಇಂಡಿಕೇಶನ್. ಗ್ರೇಟ್ ಸರ್, ನಿಜವಾಗ್ಲೂ ಈ ಇಂಟರ್ವ್ಯೂ ಇಷ್ಟು ಚೆನ್ನಾಗಿ ನಡೆಯುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ತುಂಬಾ ಒಳ್ಳೆ ರೀತಿಯಲ್ಲಿ ಇದನ್ನ ನೀವು ಮಾಹಿತಿಯನ್ನ ಕೊಟ್ರಿ. ಹೊಸದಾಗಿ ಸೈಬರ್ ಕೆಫೆ ಪ್ರಾರಂಭ ಮಾಡೋರಿಗೆ ಇದೊಂದು ತುಂಬಾ ದೊಡ್ಡ ಕೀನೋಟ್. ಅದೇ ರೀತಿಯಾಗಿ ಹೊಸದಾಗಿ ಸೈಬರ್ ಕೆಫೆ ಪ್ರಾರಂಭ ಮಾಡೋರಿಗೂ ಸಹ ಈ ಒಂದು ಇಂಟರ್ವ್ಯೂ ನಿಜವಾಗ್ಲೂ ತುಂಬಾ ಗೈಡೆನ್ಸ್ ಕೊಟ್ಟಿದೆ, ಇತ್ತು ನಿಜವಾಗ್ಲೂ ಉತ್ತಮವಾಗಿರುವಂತಹ ಮಾಹಿತಿ ಅಂತ ಹೇಳಿ ಹೇಳ್ಬೋದು. manu ಸರ್ ಅವರ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇವ್ರದೇ ಆಗಿರಂತಹ ಒಂದು ವೆಬ್ಸೈಟ್ ಇದೆ, ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವರ ಮೊಬೈಲ್ ಆಪ್ ಸಹ ಇದೆ, ಮೊಬೈಲ್ ಆಪ್ ಥ್ರೂನು ಸಹ ನೀವು ಇವರಿಗೆ ಏನಾದ್ರೂ ಸರ್ವಿಸ್ ಗಳನ್ನ ಪಡಿಬೇಕು ಅಂತಂದ್ರೆ ಅದರಲ್ಲಿ ನೀವು ಪಡಿಬೋದು. ಆ ಸರ್ವಿಸ್ ಅನ್ನ ಪಡಿಬೇಕು ಅಂತಂದ್ರೆ ಅಂದ್ರೆ ಸರ್ವಿಸ್ಗಳು ಯಾವ್ಯಾವ ತರ ಇದಾವೆ ಅಂತಂದ್ರೆ ವೋಟರ್ ಐಡಿ, ಪಾನ್ ಕಾರ್ಡ್ ಹೊಸದು ಮತ್ತೆ ಕರೆಕ್ಷನ್, ವೋಟರ್ ಐಡಿನೂ ಅಷ್ಟೇ ಹೊಸದು ಮತ್ತೆ ಕರೆಕ್ಷನ್ ಪಾನ್ ಕಾರ್ಡ್ ಇದಕ್ಕೆ ವೋಟರ್ ಐಡಿಗೆ ಇವ್ರು ಅಪ್ಲೈ ಮಾಡ್ಕೊಡ್ತಾರೆ.
ಇವರ CCM app ಅಂತ ಹೇಳಿದೆ. CCM app ಅಂದ್ರೆ ಸೈಬರ್ ಕೆಫೆ ಮ್ಯಾನೇಜ್ಮೆಂಟ್ ಆಪ್ ಅಂತ ಹೇಳಿ ಏನಿದೆ, ಅದರ ಥ್ರೂ ಇವರಿಗೆ ಅಪ್ಲಿಕೇಶನ್ ಅನ್ನ ನೀವು ಸಬ್ಮಿಟ್ ಮಾಡಬಹುದು. ಅದೇ ರೀತಿಯಾಗಿ ವೆಹಿಕಲ್ ಇನ್ಶೂರೆನ್ಸ್, ಜನರಲ್ ಇನ್ಶೂರೆನ್ಸ್ ಅಥವಾ ಹೆಲ್ತ್ ಇನ್ಶೂರೆನ್ಸ್, ಇದೆಲ್ಲಾ ಇನ್ಶೂರೆನ್ಸ್ ಗಳನ್ನ ಇವರು ಇದೇ ಆಪ್ ಮೂಲಕನೇ ನಿಮಗೆ ಸರ್ವ್ ಮಾಡ್ತಾರೆ. ನೀವು ಅಪ್ಲಿಕೇಶನ್ ಅನ್ನ ಹಾಕಿದ್ರೆ ಸಾಕು, ಅದರಲ್ಲಿ ಅವರು ಅಪ್ಲಿಕೇಶನ್ ರಿಸೀವ್ ಆದ ತಕ್ಷಣ ನಿಮಗೆ ಕಾಲ್ ಮಾಡಿ ಯಾವ್ಯಾವ ತರ ಸರ್ವಿಸ್ ಬೇಕು ಅನ್ನೋದನ್ನ ನಿಮಗೆ ಸರ್ವಿಸ್ ಅನ್ನ ಕೊಡ್ತಾರೆ. ಅದೇ ತರ HSRP number plate, ಬಹಳಷ್ಟು ಜನರಿಗೆ ಸೈಬರ್ ಕೆಫೆಗಳಿಗೆ ಹೋಗ್ಬೇಕಲ್ಲಪ್ಪ, ಅಲ್ಲಿ ಹೋಗಿ ಗಂಟೆಗಟ್ಟಲೆ ನಿಲ್ಬೇಕು, ಈ ತರದೆಲ್ಲ ಕಾನ್ಸೆಪ್ಟ್ ಇರುತ್ತೆ. manu ಸರ್ ಅವರ ಈ ಒಂದು ಪ್ರಯತ್ನ ಏನಿದೆ, HSRP number plate ಅನ್ನ ನೀವು ಎಲ್ಲಿದ್ದೀರೋ ಅಲ್ಲಿಂದಾನೇ ಬುಕ್ ಮಾಡಿದ್ರೆ ಸಾಕು, ಅಥವಾ ಇವರಿಗೆ ಆ ಡೀಟೇಲ್ಸ್ ಅನ್ನ ಶೇರ್ ಮಾಡಿ ಪೇಮೆಂಟ್ ಮಾಡಿದ್ರೆ ಸಾಕು, ಅವ್ರು ನಿಮ್ಗೆ HSRP number plate ಅನ್ನ ಬುಕ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಅದೇ ತರ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ರೆಸಿಡೆನ್ಸ್ ಸರ್ಟಿಫಿಕೇಟ್ ಆಗಿರ್ಬೋದು, ಲೇಬರ್ ಕಾರ್ಡ್ ಹೊಸದು ಅಥವಾ ರಿನ್ಯೂವಲ್ ಆಗಿರ್ಬೋದು, ಅದೇ ತರ ಉದ್ಯಮ ಆಧಾರಿಗೆ ಬ್ಯಾಂಕ್ ಲೋನ್ಗಳಿಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಡಾಕ್ಯುಮೆಂಟ್, ಇದೆಲ್ಲದನ್ನು ಸಮೇತ ಇವರು ಇವರ ಮೊಬೈಲ್ ಆಪ್ ಮೂಲಕ ನಿಮಗೆ ಸಪೋರ್ಟ್ ಮಾಡ್ತಾರೆ, ಅನುಕೂಲ ಮಾಡ್ಕೊಡ್ತಾರೆ. ಇವರ ಡಿಸ್ಕ್ರಿಪ್ಷನ್, ಇವರ ಯೂಟ್ಯೂಬ್ ಚಾನೆಲಿನ ಲಿಂಕ್ ಸಹ ಇದೆ, ಅದನ್ನು ಸಹ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ. ಅದೇ ತರ ಇವರ ವೆಬ್ಸೈಟ್ ಲಿಂಕ್ ಅನ್ನು ಸಹ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ. ಅನೇಕ ಸೇವೆಗಳನ್ನ ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ಕೊಟ್ಟು ಅದನ್ನ ಪಾಸಿಟಿವ್ ಆಗಿ ಸರ್ವ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಎಲ್ಲಾ ರೀತಿಯ ಜನರಿಗೂ ಸಹ ಅನುಕೂಲ, ಎಲ್ಲಾ ವರ್ಗದ ಜನರಿಗೂ ಸಹ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. manu ಸರ್, ನಿಮ್ಮ ಫೈನಲ್ ವರ್ಡಿಂಗ್ಸ್ ಏನಾದ್ರು ಇದೆ ಅಂತಂದ್ರೆ, ಏನಾದ್ರು ನೀವು ಅನಿಸಿಕೆ ನಿಮ್ದು ಹೇಳ್ಬೇಕು ಅಂತಂದ್ರೆ ದಯವಿಟ್ಟು ಹೇಳ್ಬೋದು.
ಸರ್, ಮೊದಲನೇದಾಗಿ ಅನಿಸಿಕೆ ಅಂತ ಇರಲಿ, ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಮೇಜರ್ ನಿಮ್ಗೆ thanks ಅಂತ ಹೇಳ್ಬೇಕು. ಹೇಳುತ್ತೆ ಮೊದಲನೇದಾಗಿ thanks ಅಂತ ಹೇಳ್ಬೇಕು.
Thank you sir.
ಯಾಕೆಂದ್ರೆ ಇಷ್ಟು ಸರ್ವಿಸ್ಗಳನ್ನ ನಾನು ನಿಮ್ಮಿಂದನೇ ಕಲ್ತಿದ್ದೀನಿ, ನಿಮ್ಮ Cyber cafe management ಇಂದ ಕಲ್ತಿದ್ದೀನಿ, ಕೋರ್ಸ್ಗಳಿದೆ ಅದರಿಂದ ಕಲ್ತಿದ್ದೀನಿ.
Thank you sir. Great sir. Thank you sir.
ಅದಕ್ಕೆ ನಿಮಗೆ ಫಸ್ಟ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅವಾಗ ಹೇಳ್ದಾಗೆ ಎಲ್ರೂ ಯಾವ್ದೇ ಸೆಂಟರ್ ಓಪನ್ ಮಾಡಿದ್ರು ದುಡ್ಡುಗೋಸ್ಕರ ಕೆಲಸ ಮಾಡಬಾರ್ದು.
Thank you sir.
ಅವ್ರಿಗೆ ಮೊದಲು ಅವ್ರು ಬಂದಾಗ ಜೆರಾಕ್ಸ್ ಹಾಕ್ಸಕ್ ಬಂದಿರ್ತಾರೆ, ಅವ್ರಿಗೆ ವೋಟರ್ ಐಡಿ ಅವಶ್ಯಕತೆ ಇರ್ತದೆ, ಇಲ್ಲಿ ವೋಟರ್ ಐಡಿ ಮಾಡ್ಬೇಕು ಅಂತ ಹೇಳ್ಬೇಕು, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ಬೇಕು. ಈ ತರ ಜನಗಳ ಜೊತೆ ಜಾಸ್ತಿ ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ತಿಳ್ಕೊಂಡು ಕೆಲಸ ಮಾಡಿದ್ರೆ ಅವ್ರಿಗೂ ಯೂಸ್ ಆಗುತ್ತೆ, ನಮ್ಗೂ ಅರ್ನಿಂಗ್ ಆಗುತ್ತೆ ಅಂತ ಹೇಳ್ಬೋದು.
ಗ್ರೇಟ್ ಸರ್, ತುಂಬಾ ಒಳ್ಳೆಯ ವಿಚಾರ. ನಿಮ್ಮ ಈ ಒಂದು ಶ್ರದ್ಧೆ ಏನಿದೆ ಕೆಲಸದ ಬಗ್ಗೆ ಅಥವಾ ಸಾರ್ವಜನಿಕರಿಗೆ ಕೊಡಂತಹ ಏನು ಸರ್ವಿಸ್ ಏನಿದೆ, ಇದೇ ರೀತಿ ನಿರಂತರವಾಗಿರ್ಲಿ. ದೇವರು ನಿಮಗೆ ಆಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ದಯಪಾಲಿಸ್ಲಿ. ಹಾಗೂ ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಇನ್ನೂ ಹೆಚ್ಚಿಗೆ ಜನರಿಗೆ ಸರ್ವಿಸ್ ಕೊಡೋದ್ರ ಮೂಲಕ ಇನ್ನೂ ಒಳ್ಳೆಯ ದುಡಿಮೆಯನ್ನ ಕಂಡುಕೊಳ್ಳಿ, ನಿಮಗೆ ಉತ್ತಮ ದುಡಿಮೆ ಆಗ್ಲಿ ಅಂತ ಹೇಳಿ ಆಶಿಸುತ್ತಾ ಈ ಒಂದು ಇಂಟರ್ವ್ಯೂನ ಇಲ್ಲಿಗೆ ಮುಗಿಸೋಣ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.